ಗೋವನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಮಾಡಿ ಈ ಬಾರಿ ಮೋದಿ ಹೆಸರಿನಲ್ಲಿ ಗೆದ್ದು ಮಜಾ ಮಾಡಂಗಿಲ್ಲ. ಇನ್ಮೇಲೆ ಮೋಸ್ಟ್ ಡೇಂಜರಸ್ ಬೋರ್ಡ್ ನಾಗರಿಕ ಸಂಹಿತೆ ಜಾರಿ ಆಗೋಸ್ಕರ ಒತ್ತಾಯ ಮಾಡಬೇಕು. ಚುನಾವಣೆಯ ಘೋಷಣೆ ಆಗೋಕ್ಕಿಂತ ಮುಂಚೆ ಒಂದು 3 ತಿಂಗಳು 18 ಲೋಕಸಭಾ ಕ್ಷೇತ್ರದಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನ ನಾವು 18 ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದ್ದೀವಿ. ಚುನಾವಣೆ ಘೋಷಣೆ ಆದ ನಂತರ ಚುನಾವಣೆಯಲ್ಲಿ ಭಾಗವಹಿಸಿಲ್ಲ. ಸೊ ನಿರಂತರವಾಗಿ ಅವರದೇ ಆದಂಥ ಈಗ ಪಕ್ಷ ಇದೆ, ಅವರು ಮಾಡ್ತಾ ಇದ್ದಾರೆ. ಆದರೆ ಒಂದನ್ನು ಮಾಡ್ತಾ ಇದ್ದೀವಿ, ಇಡೀ ರಾಜ್ಯದ 28 ಲೋಕಸಭಾ ಸದಸ್ಯರು ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅವ್ರಿಗೊಂದು ಮನವಿ ಕೊಡ್ತಾ ಇದ್ದೀವಿ. ಮೋದಿ ಹೆಸರಿನಲ್ಲಿ ನೀವು ಗೆದ್ದು ಬರ್ತಾ ಇದ್ದೀರಿ, ನಿಮ್ಮ ಸಾಧನೆ, ನಿಮ್ಮ ಪರಿಶ್ರಮ, ನಿಮ್ಮ ಸಕ್ರಿಯತೆ ಇಲ್ಲದೇ ಇದ್ರೂ ಕೂಡ ಮೋದಿ ಅಂತ ಹೇಳಿ ಜನ ಇವತ್ತು ನಿಮಗೆ ಓಟ್ ಹಾಕ್ತಾ ಇದ್ದಾರೆ ಮತ್ತು ಗೆಲ್ಲಿಸ್ತೀವಿ. ಆದರೆ ಈ ಬಾರಿ ಕಂಡೀಷನ್ ಹಾಕ್ತಾ ಇದೀವಿ, ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಕ್ಷೇತ್ರದಲ್ಲಿ ಕನಿಷ್ಠ ಕೆಲಸ ಆದರೂ ಮಾಡಬೇಕು ಅನ್ನುವಂಥದ್ದು ನಾವು ಕಂಡೀಷನ್ ಹಾಕಿ ಅವ್ರಿಗೊಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಉದಾಹರಣೆಗೆ ಕೇಂದ್ರ ಸರ್ಕಾರದಲ್ಲಿ ಪಾರ್ಲಿಮೆಂಟ್ನಲ್ಲಿ ಸಮಾನ ನಾಗರಿಕ ಸಂಹಿತೆ ಜಾರಿ ಆಗೋಸ್ಕರ ಒತ್ತಾಯ ಮಾಡಬೇಕು, ಪ್ರಶ್ನೆ ಕೇಳಬೇಕು. ಸೊ ಆ ಹಿನ್ನೆಲೆಯಲ್ಲಿ ಸಕ್ರಿಯವಾಗಿರಬೇಕು ಅಂತನ್ನುವಂಥ ಜನಸಂಖ್ಯಾ ನಿಯಂತ್ರಣ ಕಾನೂನು ಇರುವುದು, ಗೋ ಹತ್ಯಾ ನಿಷೇಧ ಮತ್ತು ಗೋ ಹತ್ಯಾ ನಿಷೇಧ ಕಾನೂನು ಮತ್ತು ಗೋವನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಮಾಡಬೇಕು. Waqf board most dangerous board ಇದು. ಇಡೀ ದೇಶದಲ್ಲಿ ಲ್ಯಾಂಡ್ ಜಿಹಾದ್ ಮೂಲಕ ದೇಶವನ್ನೇ ನುಂಗಿ ಹಾಕುವಂತ ಈ ವಕ್ಫ್ ಬೋರ್ಡ್ ಅನ್ನ ರದ್ದು ಮಾಡುವ ಹಾಗೆ ನೀವು ಎಂಪಿಗಳು ಪ್ರತಿಯೊಬ್ಬರೂ ಕೂಡ ಧ್ವನಿ ಎತ್ತಬೇಕು, ಒತ್ತಾಯ ಮಾಡಬೇಕು. ಹೀಗೆ ಒಂದು 10 ಪಾಯಿಂಟ್ಗಳನ್ನ ಈ ಬಾರಿ ಪ್ರತಿಯೊಬ್ಬರ MP ಅವರಿಗೆ ಇದನ್ನು ಕೊಡ್ತಾ ಇದ್ದೀವಿ. ಇನ್ನು ಕ್ಷೇತ್ರದಲ್ಲಿ ಕನಿಷ್ಠ ತಿಂಗಳಿಗೆ ಒಮ್ಮೆ ಆದರೂ ಪ್ರತಿಯೊಂದು ಪ್ರಮುಖ ವ್ಯಕ್ತಿಗಳಿಗೆ ಭೇಟಿಯಾಗಿ ಮಾತಾಡಿಸಿ ಅವರ ಕಷ್ಟ ಸುಖವನ್ನ ಕೇಳಬೇಕು. ಗೆದ್ದ ನಂತರ ನಿದ್ದೆ ಮಾಡಂಗಿಲ್ಲ. ಇನ್ಮೇಲೆ ಮುಂದಿನ ದಿನಗಳಲ್ಲಿ ನಿಮ್ಮ ನಿದ್ದೆ ಮಾಡಿಸ್ಕೊಡಲ್ಲ. ಸಕ್ರಿಯವಾಗಿರ್ಬೇಕು, ಕಷ್ಟ ಸುಖವನ್ನು ಕೇಳಬೇಕು, ಹಿಂದೂ ಸಂಘಟನೆಗಳಿಗೆ ಬೆಂಬಲವಾಗಿ ನಿಂತ್ಕೊಳ್ಬೇಕು. ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನೇನು ಕೇಸ್ ಆಗಿದ್ದಾವೆ, ರೌಡಿ ಶೀಟರ್ ಆಗಿದ್ದಾವೆ, ಗುಂಡಾ ಆಕ್ಟ್ ಆಗಿದೆ, ಅದನ್ನ ತೆಗಿಬೇಕು. ತೆಗಿದೇ ಇದ್ರೂ ಕೂಡ ಅವರು ಕೋರ್ಟ್ ಅಲ್ದಾಡ್ತಾ ಇರುವಂತಹದ್ದನ್ನ ಅವರ ಕಷ್ಟ ಸುಖಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಬೇಕು. ಸೊ ಇದು ನಮ್ಮ ನಿಲುವನ್ನ ಈ ಬಾರಿ ಗೆಲ್ಲೋಕ್ಕಿಂತ ಮುಂಚೆ, ಗೆಲ್ಸೋಕ್ಕಿಂತ ಮುಂಚೆ ನಿಮಗೆ ತಿಳಿಸ್ತಾ ಇದ್ದೀವಿ. ಹಾಗಾಗಿ ಎಚ್ಚರಿಕೆ ಮತ್ತು ನಮ್ಮ ಮನವಿಯನ್ನ ಈ ಬಾರಿ ಕೊಡ್ತಾ ಇದ್ದೀವಿ. ಪ್ರತಿ ಬಾರಿ ಮೋದಿ ಹೆಸರಿನಲ್ಲಿ ಗೆದ್ದು ಮಜಾ ಮಾಡಂಗಿಲ್ಲ, ಇನ್ಮೇಲೆ ನಿದ್ದೆ ಮಾಡಂಗಿಲ್ಲ, ನಿಷ್ಕ್ರಿಯ ಆಗಂಗಿಲ್ಲ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಳ್ತೀವಿ. ಈ ಬಾರಿ ನಾವು ಎಲ್ಲ 28 ಲೋಕಸಭಾ ಕ್ಷೇತ್ರದ ಎಂಪಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಈಶ್ವರಪ್ಪ ಸ್ಪರ್ಧೆಯವ್ರ ಬಗ್ಗೆ ಏನು ಹೇಳ್ತೀರಿ?
ಅದು ನಮ್ದೊಂದು ಸ್ಟೇಟ್ ಟೀಮದ್ದೊಂದು ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ನಿರ್ಣಯ ಮಾಡಿ ನಾನೇ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ.